ಕನ್ನಡ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಿಗೆ ಕ- ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅದು ನಾವು ಜವಾಬ್ದಾರಿ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಬೆಳೆಸ್ತಾ ಇರಿ, ಕನ್ನಡವೇ ನಮ್ಮ ಉಸಿರಾಗಲಿ ಅಂತ ಹೇಳ್ತಾ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಕರ್ನಾಟಕ. ಹೋಗುತ್ತೆ. ಯಾಕಂತಂದ್ರೆ ಖಾಸಗಿ ಶಾಲೆಗಳು ಕನ್ನಡದ ಮೇಲೆ ಅವರು ಆ, ಒಂದು ತ- ಇದನ್ನ ಇಟ್ಕೊಂಡು ಪ್ರೀತಿಯನ್ನ ಇಟ್ಕೊಂಡಿರೋದಲ್ಲ. ಅವರ ಅವರ ಟಾರ್ಗೆಟ್ ಅಲ್ಲಿ ಏನಿರುತ್ತಂದ್ರೆ ಅವರ ಶಾಲೆ ಅಭಿವೃದ್ಧಿ, ಆ, ಅವರ ಶಾಲೆಯ ಒಂದು ಪರ್ಸೆಂಟೇಜ್, ಮತ್ತೆ ಮಕ್ಕಳಿಗೆ ಬರೀ ಇಂಗ್ಲಿಷ್ ಅಲ್ಲೇ ಪಾಠ ಮಾಡೋದ್ರಿಂದ ಇಲ್ಲಿ ಕನ್ನಡವನ್ನ ನಾವು ಅಭಿವೃದ್ಧಿ ಮಾಡೋದಕ್ಕಾಗಿರ್ಬೋದು, ಕನ್ನಡವನ್ನ ಕಲಿಸ್ಲಿಕ್ಕಾಗ್ಬೋದು, ಖಾಸಗಿ ಶಾಲೆಗಳಲ್ಲಿ ಕಷ್ಟ ಇದೆ. ಕೇವಲ ನಾವು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರನೇ ಕನ್ನಡವನ್ನ ಕಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಇವತ್ತು ನೀವು ಬೇಕಾದ್ರೆ ಯಾವುದೇ ಸ- ರಾಜ್ಯಾಧ್ಯಕ್ಷರು ಯಾವುದೇ ಖಾಸಗಿ ಶಾಲೆಗೆ ಹೋಗಿ ನೋಡಿ, ಅಲ್ಲಿ ಕನ್ನಡ ಮಾಡೋ ಮಾತಾಡುವಂತ ಮಕ್ಕಳೇ ಕಡಿಮೆ ಇರ್ತಾರೆ. ಮತ್ತೆ ಅವರಿಗೆ ಕನ್ನಡ ಸಬ್ಜೆಕ್ಟ್ ಅಂತ ಬಂದಾಗ ಇಂಗ್ಲಿಷ್ಗಿಂತ ಕಡಿಮೆ ಮಾರ್ಕ್ಸ್ ನ ತಗೊಂಡಿರ್ತಾರೆ ಮಕ್ಕಳಲ್ಲಿ, ನೀವು ನೋಡ್ಬೋದು. ಸೊ ಇದನ್ನ ನಾವು ಅಭಿವೃದ್ಧಿ ಪಡಿಸಬೇಕಂದ್ರೆ ಕನ್ನಡ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಿಗೆ ಕ- ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅದು ನಾವು ಜವಾಬ್ದಾರಿ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಹಲವಾರು ನಾಯಕರು ಬಂದೋಗಿದ್ದಾರೆ. ಆದರೂ ಕೂಡ ಇಷ್ಟೊಂದು ವಿಭಜನೆ ಕಾರ್ಯಕ್ರಮವನ್ನ ಯಾರು ಮಾಡಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ವಿಭಜನೆ ಕಾರ್ಯಕ್ರಮ ನಡೆಸ್ಕೊಟ್ಟಂತಹ ಸುರೇಶ್ ಮತ್ತು ಅವರ ತಂಡದವರಿಗೆ ಎಲ್ರಿಗೂ ಕೂಡ ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ.